ಸಂಕೇಶ್ವರದಲ್ಲಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಆಚರಣೆ. ಸಂಕೇಶ್ವರ ಪುರಸಭೆಯಲ್ಲಿ ಹುಕ್ಕೇರಿ ತಾಲೂಕಾ ಕಾನೂನು ಸೇವಾ ಸಮಿತಿ ಸಂಘ ಹಾಗೂ ಸಂಕೇಶ್ವರ ನ್ಯಾಯವಾದಿಗಳ ಸಂಘ ಮತ್ತು ಪುರಸಭೆಯವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ ಹಿರಿಯ ನಾಗರಿಕ ದಿನಾಚರಣೆಯ ಹಾಗೂ ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮ ಜರುಗಿತು. ಸಂಕೇಶ್ವರ ಸಿವಿಲ್ ನ್ಯಾಯಾಲಯದ ಸಹಾಯಕ ಸಹಕಾರಿ ಅಭಿಯೋಜಕರಾದ ಶ್ರೀರಂಗ ಕುಲಕರ್ಣಿ ಮಾತನಾಡಿ, ತಂದೆ ತಾಯಿಯನ್ನ ನೋಡಿಕೊಳ್ಳುವುದು ಮಕ್ಕಳ ಕರ್ತವ್ಯವಾಗಿದೆ ಎಂದರು.
ಯಾರಿಗೆ 60 ವರ್ಷದಿಂದ ಮೇಲ್ಪಟ್ಟಿರ್ತಾರೆ ಅವರಿಗೆಲ್ಲ ಹಿರಿಯ ನಾಗರಿಕರು ಅಂತೇಳಿ ನಾವು ಇದನ್ನ ಕರಿತೀವಿ. ಅದೇ ರೀತಿ 2007ರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಒಂದು ಕಾಯ್ದೆಯನ್ನು ಜಾರಿ ತಂದಿದೆ. ನಾವು ಯಾವ್ದಾದ್ರು ಆಸ್ತಿಯನ್ನ ನಮ್ಮ ಮಕ್ಕಳಿಗೆ ಕೊಟ್ಟಿದ್ರೆ, ಅವ್ರ ಮಕ್ಕಳನ್ನು ಸರಿಯಾಗಿ ನೋಡದೇ ಇದ್ದಾಗ ನಾವು AC ಹತ್ರ, ಉಪ ಜಿಲ್ಲಾಧಿಕಾರಿ ಹತ್ರ ಹೋಗಿ ನಾವು ಅವ್ರನ್ನ ಅಲ್ಲಿ ಒಂದು ಕೇಸು ದಾಖಲು ಮಾಡಬಹುದು. ನಮ್ಮ ಹಕ್ಕುಗಳ ಸಲುವಾಗಿ ನಾವು ಹೋರಾಡಬಹುದು. ತಂದೆ ತಾಯಿ ನೋಡ್ಕೊಳ್ಳೋದು ಇದು ಮಕ್ಕಳ ಆದ್ಯ ಕರ್ತವ್ಯ. ಆ ರೀತಿ ಏನೋ ಮಾಡಿ ನಮ್ಮ ಆಸ್ತಿ ತಗೊಂಡು ನಮ್ಮ ಮನೆ ಬಿಟ್ಟು ಹೊರಗೆ ಹಾಕಿದಾಗ ನಾವು ಅವ್ರ ಕಡೆ ಹೋಗಿ AC ಹೋಗಿ, ಇಲ್ಲ ಇದು ನನ್ನ ಆಸ್ತಿ ಇದೆ, ನಾನು ಸ್ವಂತ ಗಳಿಸಿದ ಆಸ್ತಿ ಇದೆ, ನನ್ನ ಮಕ್ಕಳು ನನ್ನ ಆಸ್ತಿ ತಗೊಂಡು ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದಾಗ ಅಲ್ಲಿ ನಾವು ನಮ್ಮ ಕಾನೂನುವಾಗಿ ನ್ಯಾಯಾಲಯದಲ್ಲಿ ಕೇಸನ್ನು ದಾಖಲಿಸಿ ನಮ್ಮ ಆಸ್ತಿಯನ್ನು ನಾವು ಮರಳಿ ಪಡೆಯಬಹುದು. ಅದೇ ರೀತಿ ಒಂದು ಸಮಾಜಕ್ಕೆ ನಾಗರಿಕರು ಅತಿ ಅವಶ್ಯಕ. ಯಾಕಂದ್ರೆ ಒಂದು ಮರಕ್ಕೆ ಎಂದು ಬೇರುಗಳು ಬೇಕು. ಒಂದು ಸುಂದರವಾದ ಸಮಾಜಕ್ಕೆ, ಒಂದು ಸುಸ್ಥಿರವಾದ ಸಮಾಜಕ್ಕೆ ಹಿರಿಯ ನಾಗರಿಕರು ಅಷ್ಟೇ ಮಹತ್ವ ಇದೆ. ಮನೆಯಲ್ಲಿ ಅದೇ ಅಂತಾರಲ್ಲ, ಹಳೆ ಬೇರು ಹೊಸ ಚಿಗುರು ಸೇರಿದರೆ ಮರ ಸೊಗಸು ಅಂತ ಹೇಳಿ. ಮನೆ ನಮ್ಮ ಜನರೇಷನ್, ನಮ್ಮ ಜನಾಂಗ, ನಮ್ಮ ಇದರಿಂದ ಈ ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ ನಮ್ಮ ಸಂಸ್ಕೃತಿ ಸಂಪ್ರದಾಯ ಅದು ಹೋಗ್ಬೇಕಾದ್ರೆ ಇದು ಹಿರಿಯರ ಪಾತ್ರ ಅತಿ ಮಹತ್ವ ಇದೆ.
ಪುರಸಭೆಯ ಮುಖ್ಯ ಅಧಿಕಾರಿಗಳಾದ ಪ್ರಕಾಶ್ ಮಠದ್ ಮಾತನಾಡಿ, ಹುಟ್ಟಿದವನಿಗೆ ಮುಪ್ಪು ಖಚಿತ, ಹೀಗಾಗಿ ಪ್ರತಿಯೊಬ್ಬರೂ ಹಿರಿಯ ನಾಗರಿಕರನ್ನ ಗೌರವಯುತವಾಗಿ ನಡೆಸಿಕೊಳ್ಬೇಕು ಎಂದರು.
ಬಾಲಕ, ಪ್ರೌಢಾವಸ್ಥೆ, ಮುಪ್ಪಿನ ವ್ಯವಸ್ಥೆ, ಈ ರೀತಿ ನಮ್ಮ ಮೂರು ಜೀವನ ಇರ್ತಾವೆ. ಬಾಲಕದಾಗ ತಂದೆ ತಾಯಿ ಮಕ್ಕಳು ನೋಡ್ಬೇಕು. ಪ್ರೌಢಾವಸ್ಥೆ ಒಳಗೆ ನಾವು ನಮ್ಮ ತಂದೆ ತಾಯಿಗಳನ್ನ ನಾವು ನೋಡ್ಬೇಕು ಅನ್ನೋದೇ ಇದರ ಒಂದು ಅರಿವು. ಎಲ್ಲರಿಗೂ ಕಾನೂನಿನ ಅವಶ್ಯಕತೆ ಅದ. ಈ ಕಾನೂನಿನಲ್ಲಿ ಯಾರು ಅಸಹಾಯಕರಲ್ಲ. ಈ ಕುರಿತು ಇದೆ ನಮ್ಮ ಎಸ್ ಸರ್ ಹೇಳಿದಾರೆ. ಯಾರಿಗೆ ಕಾನೂನಿನ ಒಂದು ಅವಕಾಶ ಇದು ಮಾಹಿತಿ ಬೇಕಂದ್ರೆ ಹೇಳ್ರಿ ಅವರು ಲೀಗಲ್ ಏಡ್ ಕ್ಲಿನಿಕ್ ಅಂತ. ಹಾಂ, ಆ ವ್ಯವಸ್ಥೆ ಉತ್ತಮವಾದದ್ದು. ಯಾರಿಗೆ ಯಾರು ಕಾನೂನು ಮಾಹಿತಿ ಇಲ್ಲಪ್ಪ ಅಂತಂದ್ರೆ ನಮ್ಗೇನೋ ಈ ರೀತಿ ಒಂದು ದೌರ್ಜನ್ಯ ನಡೀತಾ ಇದೆ ಅಂತೇಳಿ ಅಲ್ಲಿ ಹೋಗಿ ಹೇಳಿದ ತಕ್ಷಣ ಅವರು ಒಂದು ಸಮಸ್ಯೆಗೆ ಒಂದು ಪರಿಹಾರವನ್ನು ಹೇಳ್ತಾ ಈ ಒಂದು ಕಾನೂನಾತ್ಮಕವಾಗಿ ನಾವು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂಥ ವ್ಯವಸ್ಥೆಯನ್ನು.
ಈ ವೇಳೆಯಲ್ಲಿ ಸಹಕಾಯಕ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳಾದ ಕಮಲಾ ಕೆ ಹಿರೇಮಠ್, ನ್ಯಾಯವಾದಿ ಸಂಘದ ಅಧ್ಯಕ್ಷರಾದ ಪಿವೈ ಗಸ್ತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಚಿನ್ ಕಾಂಬ್ಳೆ, KMM news, Hukkeri.